Two hundred K subscribers celebration ಆದಂಗ ಹೋಗೋಯ್ತು ನಂಗೆ. ಕೇಕ್ ತಿನ್ಕ ನಾನೇ ಸೆಲೆಬ್ರೇಟ್ ಮಾಡ್ಕೊಬಿಡ್ತೀನಿ.
ಕೊಡಲ್ಲ.
ಓಸಿ ಕುರಿ ಯಾಕೆ?
ಕೊಡಲ್ಲ ಹೋಗ.
Happy birthday to you. ಎಲ್ಲ ಮುಯ್ಯತ್ಯಪ್ಪ. ಇನ್ನೊಂದು ನವಗ್ರಹ ಗ್ಯಾಂಗ್ ಬಂದ್ಬಿಡ್ತು ಇವಾಗ. ಗೈಸ್, ಇದೇ ನೋಡಿ ನಮ್ಮ ತುಂಬು ಕುಟುಂಬ ಎಷ್ಟು ಜನ ಸೇರೋರು ನೋಡ್ರಿ ನಮ್ ಸಿಸಿ ಬರ್ತಡೆಗೆ. ಗೈಸ್, ನಮ್ಮ ಶ್ವೇತಕ ಅವರು ಕೇಕ್ ಅನ್ನು ಕಟ್ ಮಾಡಿ ಕಟ್ ಮಾಡಿ ಕೊಡುತ್ತಿದ್ದಾರೆ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಆಮೇಲೆ ಕನ್ನಡಿಗರ ತಾಯಿ ಮಾಡೋ ನಮಸ್ಕಾರ ಗೈಸ್. ಇವತ್ತು ನೋಡಿ ನೀವೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತು ನಮ್ಮ ಅವ್ವನ ಇಬ್ರು ಹೊಲ್ಕೊಯ್ತೇವೆ, ಹೊಸಿ ಊಟ ಕೊಟ್ಬಿಟ್ಟು ಬರಕ್ಕೆ ಅನ್ಕೊಂಡು. ಅಮ್ಮ ಬನ್ರಮ್ಮ ಊಟ ಮಾಡಿ, ಊಟ ಊಟ ತಂದೇವಿ ಬನ್ನಿ,
ಬೇಗ ಬೇಗ
ಬೇಗ ಬೇಗ ಕಿಲ್ರಮ್ಮ, ಬನ್ನಿ ಬನ್ನಿ ಮಾಡ್ಕ ಕಿಳಿ. ಅಮ್ಮ ಇದು ಯಾವ್ದಾರ ಒಂದ್ ಪದ ಹೇಳಮ್ಮ, ಯಾವ್ದಾರ ಹೇಳ, ಜನಪದ ಹೇಳಮ್ಮ.
ಯಾವ ಪದ ಹೇಳಪ್ಪ?
ಜನಪದ
ನೀವ್ ಹೇಳ್ತಿದಾರಲ್ಲ ದೇವ್ರ ಮೇಲೆ ಅದ್ನೇ ಹೇಳಿ ಅಂತ.
ಜನಪದ ಗಣಪತಿ
ಜನಪದ ಹೇಳಕ್ ಬಂದ ನಿಮ್ಗೆ?
ಇದು ಹೇಳ್ತಿದ್ದಲ್ಲ ಅವೇ
ಜನಪದ ಗೊತ್ತಿಲ್ವಾ?
ಅವನೇ ಅನ್ನೋದು ಜನಪದ ಅಂತ ಅವನು.
ಹಂಗನ್ನೋದು ಜನಪದ ಅಂತ ಹೇಳ್ತೀವಿ. ಊಟ ಮಾಡ್ಬೇಕು, ಹೊಟ್ಟೆ ಸಿತ ಇರು.
ಊಟ ಮಾಡ್ಕ ಹೇಳರ್ ಯಾವ ನೀವ್ ಹೇಳಿ ಒಂದ್ ಯಾವ್ದಾರ ಒಂದ್ ಹಾಡ.
ಅಯ್ಯೋ ನನಗ್ ಬರಲ್ಲ ಕಣಪ್ಪ, ಅವಳೇ ಹೇಳವ.
ಅಮ್ಮ ಚೆನ್ನಾಗ್ ಹೇಳ್ತಾರ.
ಅವ ಅವ ಹೇಳ್ತಾಳ ಅವ್ರು.
ಅಮ್ಮ ನೀವ್ ಹೇಳಿ ಯಾವ್ದಾರ ಒಂದ.
ನಮಗ್ ಬರಲ್ಲ.
ಏ ಹೇಳಿ ಬತ್ತೆ ಕಣಂತೆ. ಯಾ
ಮಾದಪ್ಪ ವರಗೌರ ಲೋಕವ ಸೋತೆ ಸಾಕಾಗಿ ಬಂದು ಜೊತೆಗಿ ವರಗೌರ. ಯಾಕ ಮಾದಪ್ಪ ಅಲ್ಲ ಮೇಲ ಇಷ್ಟು ಕೋಪ, ದುಷ್ಟರ ಕಂಡರ ಇದು ಮಾಡಿ ಯಾಕ ಮಾದಪ್ಪ
ಹೊರಗರ ಮದಪ್ಪ ಹೊರಗರ ದೇಶವಸತೆ ಸಾಕಾಗಿ ಬಂದ ಜೊತೆಗೆ ಹೊರಗರ.
ಗೌರ ವರಗೌರ ಲೋಕವ ಸೋತೆ ಸಾಕಾಗಿ ಬಂದು ಜೊತೆಗಿ ವರಗೌರ.
ಏ ಸೂಪರ್ ಅಮ್ಮ, ಸಕ್ಕದ ಇಷ್ಟ ಆಯ್ತು ನಂಗಂತ, ಹೆವಿ ಇಷ್ಟ ಆಯ್ತು, ಹೆವಿ ಇಷ್ಟ ಆಯ್ತು. ಸೂಪರ್ ಆಗಿ ಹೇಳಿದ್ರಿ, ಸೂಪರ್ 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 ಸೂಪರ್, ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳಿದ್ರಿ. ಸರಿಗಮ ಬಗ್ಗೆ ಏನಾರು ಚಾನ್ಸ್ ಸಿಕ್ಕಿದ್ರೆ ಹೋದರ್ಯಾ?
ಅಯ್ಯೋ ಕಣಪ್ಪ.
ಟಿವಿ ಟಿವಿಗೆ ಟಿವಿಗೆ ಬೇಡ, ಇದೇ ಸಾಕು ಅಂತೀರಾ?
ಅಯ್ಯೋ ಇಲ್ಲ, ಹಾ ಇದೇ ಸಾಕು ಬಿಡು.
ಮಾದೇವ ಒಬ್ರೇ ಬಂದ್ರಪ್ಪ ಮಾದೇವ ನಮ್ಮನಗ ಹಬ್ಬ ಕಣಪ್ಪ ತವರಲ್ಲಿ.
ಸೂಪರ್ ಸೂಪರ್ ಅಮ್ಮ, super super, fantastic my ಬ್ಲೂಡಿಂಗ್. ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ಆ, ನಮ್ಮ ಹಳ್ಳಿ ಪ್ರತಿಭೆಗಳು ನಮ್ಮ ಹೆಮ್ಮೆ. ನಾನು ಇವಾಗ ಅಲ್ಲಿ ದೂರದಲ್ಲಿ ನಮ್ಮ ಅಣ್ಣ ಕಾಣಿಸ್ತಾ ನೋಡಿ, ಅಲ್ಲಿಗೆ ಹೋಗ್ಬೇಕು, ಯಾಕಂದ್ರೆ ಪೈರೆ ತಕ್ಕಕ್ಕೆ ಅನ್ಕೊಂಡು. ಆಯ್ತು, ಒಂಚೂರು ಇಳಿ ಕೊಡು, ಒಂದ್ ಒಂದ್ ಅಷ್ಟು ಇಳಿ ಕೊಡು. ಆಯ್ತು ಬಾ ಇಲ್ಲಿ.
ಒಂಚೂರು ಅಂದ್ರ
ಒಂಚೂರು ಅಂದ್ರೆ ಒಂದ್ ಅರವತ್ತೆಪ್ಪತ್ತರ ಇಳಿ ಕೊಡು ಸಾಕು.
ಅಲ್ಲಿರೋದಾರು ಹೊಟ್ರೆ ಕಣೋ.
ಸರಿ ಆಯ್ತು ಬಾ, ಅಷ್ಟನ್ನೇ ಇಳಿ ಕೊಟ್ಬಿಡು. ದೊಡ್ಡಪ್ಪ ನಮಸ್ಕಾರ. ಇಲ್ಲಿ ನೋಡಿ, ಇವಾಗ ಈ ಪೈರ್ನ ತಗೊಂಡು ಅಲ್ಲಿ ನಮ್ಮ ಹೊಲಕ್ಕೆ ಹಾಕ್ಬೇಕು. ಕಾಯಿ ಅಣ್ಣ,
ಕಾಯ್ ಕಾಯ್ ನಾಯಿ ನಾಯಿ
ಕಾಯಿಲಂದ ಕಾಯಿ ಕಾಯಿ.
ಕಾಯ್ ನಾಯಿ ನಾಯಿ.
ಈ ಪೈರ್ನ ಇಲ್ಲಿ ನೋಡಿ, ಈ ಖಾಲಿ ಹೊಲಕ್ಕೆ ಆಮೇಲೆ ಈ ಖಾಲಿ ಹೊಲಕ್ಕೆ ಹಾಕ್ಬೇಕು.
ಇವನೇ ನೋಡಿ ಪೈ ಆಟೋದ ಓನರು.
ಗೈಸ್, ಪೈರ್ ಕೆಲಸ ಎಲ್ಲ ಮುಗೀತು. Hi, how are you Ranjita ಅವ್ರೆ?
How are you?
I am fine. What about you?
I am fine.
You too fine. Where are you going?
ಮುಡಿ ಮುತ್ತಲೇ ಹೆಂಗಿದಿ?
ಯಾಪ ದಬ್ದಲೆ My house.
My house.
Guys, ನಮ್ಮ ಅಕ್ಕ ಇಷ್ಟು ದಿವಸ ಹಬ್ಬಕ್ಕೆ ಬಂದು ಇಲ್ಲೇ ಇತ್ತು. ಇವಾಗ ಅವರ ಗಂಡನ ಮನೆಗೆ ಗೋಯಿಂಗ್. ಓ ಕುಳ್ಳಿ ಮೌಲಿ ಹೆಂಗ್ ಕರೀತಿದ್ರು ತರತೋ. ಏನೇ ಏನೇ ನಿಂದು ಕೊಡ್ಲೆ ತರತೋ ತರತೋ ಅಂತೆ. ನಾನು ಯಾರು? ನಾನು ಯಾರೇ? ನಾನು ಯಾರು ಹೇಳು ಹೇಳ.
ಗೊತ್ತಿಲ್ಲ.
ಗೊತ್ತಿಲ್ಲ. ಅಳು ಬರ್ತದ ಮೌಲ್ಯ. ಅವಳು ಯಾರು? ಕಳ್ ಕಳ್ಳನ್ ಸೌಂತಿ ಜ್ಞಾನವಿ. ಇವಳು ಇವಳು ಅವಳು ಕಳ್ಳನ್ ಸೌಂತಿ ಜ್ಞಾನವಿ.
ಹೇಳ್ಕೊಡ್ತಾರ.
ಹಂಗೆ ಹೇಳ್ಕೊಡ್ಬೇಕು ಅನ್ನ. ಏನೇ ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ?
ಟೂರ್ ಒಂದೇ
ಏನೇನ
ನಿಮ್ಮ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿತ್ತ ಟೂರು
ಸೂಪರ್ ಸೂಪರ್ ಟೂರ್. ಎಂಟ್
ಚೆನ್ನಾಗಿತ್ತು ಪ್ಲೇಸ್.
ನೆಕ್ಸ್ಟ್ ಟ್ರಿಪ್ಪು ದೊಡ್ಡಪ್ಪನ ಜೊತೆ ಹೋಗವಂತಿದ್ದಿ ನಾನು.
ಅದೇ ಅವಾಗ ದೊಡ್ಡಪ್ಪ ದೊಡ್ಡಮ್ಮ ನಾವು ಎಲ್ಲ.
ಗೊತ್ತಿತ್ತಾನೆ ನಿನ್ನುವೆ?
ಓಪನ್ ಮಾಡ್ಕೊಡ್ಬೇಕು ಹೇಳ್ತಿದ್ದೀನಿ ಇವಾಗ್ಲೇ.
ಏನೇನ?
ಕಾಲ್ ಮೇಲೆ ಓಪನ್
ಹಾ ಸರಿ ಕುಳಿ, ಆಯ್ತು. ಸನ್ ರೂಫ್ ಓಪನ್ ಮಾಡ್ಕೊಡ್ಬೇಕು ಅಂತ ಹೇಳ್ದವಳು ನಮ್ ಕುಳಿ. ಗೈಸ್, ನೆಕ್ಸ್ಟ್ ಟ್ರಿಪ್ಪು ನಮ್ಮ ದೊಡ್ಡಪ್ಪ ಫ್ಯಾಮಿಲಿ ಜೊತೆ. ಗೈಸ್, ಎಲ್ಲಾ ಪಾಪಗಳು ನೋಡಿ ಹೆಂಗ್ ಕುತ್ಕೊಬಿಟ್ಟವೆ.
ನೋಡಿ
ಏನ್ ಬೇಕು ಜ್ಞಾನವಿ?
ಮೇಲ್ಗಡೆ ತಾಗಿ
ಹಾ, ಒಂದ ಸ್ವಲ್ಪ ಕಿತ್ತಿದ್ರು ಅಷ್ಟೇ.
ಫುಲ್ ಓಪನ್ ಆಗೋಯ್ತು.
ನಲ್ಲೇ ಇಡೀ ಭೂಮಿ ಬೆಳಗಿದ ಚಂದ್ರ.
ಸೂಪರ್ ಆಗೈತಾ? ಸುಮಾರು ಆಗೈತಾ? ಅಯ್ಯೋ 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 ಲೇ, ಇಲ್ಲ ಎಲ್ಲ ನಿಂತ್ಕೊಬಿಟ್ಟವ್ರೆ ಗೈಸ್ ಮೇಲೆ ಮೇಲೆ. ಕೈ ಕಾಣಿಸ್ತೈತಾ? ಕೈ ಕಾಣಿಸ್ತೈತಾ ನೋಡು ಅಮ್ಮಂಗೆ, ನಮ್ಮ ಮಮ್ಮಿಗೆ, ಆಂಟಿಗೆ
ಇಲ್ಲಿ ನೋಡಿ, ಕೈ ಕಾಣಿಸ್ತೈತಾ?
ಕೈ ಕಾಣಿಸ್ತೈತೆ,
ಗುರು ಎದ್ ಕಾಣಿಸ್ತಾವನೆ
ಹಾಯ್
ಕೈ
ಎಲ್ಲರಿಗಿಂತ.
ಗಾಯ್ಸ್.
ಕಾಣಿಸ್ತೈತೆ. I guys, ನೋಡಿ ಗಾಯ್ಸ್, ನಮ್ಮ ಜ್ಞಾನವಿ ಗ್ಯಾಂಗ್. ಜೋರ ಜೋರಾಗಿ ಜಗಳ ಆಡಿ, ಜೋರಾಗ್ ಜೋರಾಗಿ ಜಗಳ ಆಡ್ರೆ
ಕಲ್ಸಡೆ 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 ಕಿತ್ತಾಡೆ
ಜೋರಾಗಿ. ನೀನು ಜುಟ್ಟು ಹಿಡ್ಕೊ ಹೊಡಿಯ ಸಮ್ಮ, ಹೊಡಿಯ ಜೋರ ಜೋರ ಹೊಡಿಯ, ಹೊಡಿ ಜೋರ ಹೊಡಿ, ನೀನು ಹೊಡಿಯ ಜೋರ ಹೊಡಿ.
ಕಿತ್ತಾಡೆ.
ಹಾಕ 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 ಸಮ, ನೀನು ಕೊಡ ಇವಾಗ ವಾಪಸ್ ತಿರುಗ್ಸಿ, ನೀನು ಹೊಡಿಯ ಸಮ, ಕೊಡು ಕೊಡು ಕೊಡು.
ನೀನು ಹೊಡಿ,
ಏ ಸಾಕ್ ಬಿಡ್ರೆ, ಸುಮ್ನೆ ಅಂದ್ರೆ ಬಿಡ್ರೆ ಸಾಕ್ ಬಿಡ್ರೆ. ಅಯ್ಯೋ ಕಳ್ಳ ಅನ್ಸ ಅಂತೀರ ಗೈಸ್. ಯಾರಿಗೂ ಹರ್ಟ್ ಆಗಿಲ್ಲ, ಸುಮ್ನೆ ಸಿಂ ಸಿಂಪಲ್ ಆಗಿ ಆಡ್ತಿದ್ರು ಅಷ್ಟೇ. ಜಗಳ ಆಡ್ಬಾರ್ದು, ಮೇಲೆ ಒಬ್ಬೊಬ್ರ ಕುತ್ಕೊಂಡ್ ನೋಡ್ಬೇಕು.
ಹಾಕ್ಬೇಡ.
ಆಕಲ್ಲ ಇರೋ ಅದಕ್ಕೆ. ಪಾಪು, ಈ ಪಾಪು ನೋಡಿ ಏನಾರು ಭಯ ಪಟ್ಟಿಯ ನೀನು? ಇವ್ ನೋಡಿದ್ರೆ ಭಯ ಆಯ್ತದ ನೋಡ. ಯಾಕ್ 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 ಮೌಲ್ಯ, ಏನಕ್ಕೆ ಭಯ ಪಡ್ತಿದ್ಯಾ? ಏ ಬಾ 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 ಬಾ.
ಇವ್ ನೋಡ್ ಭಯ ಆಯ್ತಾ? ಮೌಲ್ಯ ಕ್ಯೂಟ್ ಮೌಲ್ಯ ಗೈಸ್, ಮೌಲ್ಯ ನೋಡಿ ಎಷ್ಟು ಭಯ ಹೊಡ್ದು. ನನ್ ನನ್ ಪಾಪನು
ಪಾಪು ನೋಡಿದ್ರೆ ದೆವ್ವ ನೋಡ್ದಂಗ ಐತೈತಾ? ಅದು ದೆವ್ವನೇ, ಅದು ಪಾಪು ಅಲ್ಲ, ಅದು ದೆವ್ವ.
ನನ್ ಪಾಪು ನೋಡ್ಬಿಟ್ಟು ನಿನ್ ಪಾಪು ಭಯ ಪಟ್ಬಿಡ್ತು. ಏನಕ್ಕ ಅವನೇ ಓಡಿಸ್ತೀನಿ ಅಂದ, ನಾನೇನ್ ಮಾಡ್ಲಿ? ಇಲ್ಲ, ಎಲ್ಲಾ ಐಕ್ಳನ್ನು ಇಳಿಸ್ಬಿಟ್ರು. ಅಯ್ಯೋ ಗೈಸ್, ಸಸಾಂಕು ನಂಬಿ ಯಾವ ಐಕ್ಳು ಒಯ್ತಲ್ಲ, ಎಲ್ಲಾ ಐಕ್ಳನ್ನು ಇಳಿಸ್ಬಿಟ್ರು. ಇವಾಗ ಸಸಾಂಕ್ ಒಬ್ಬನೇ ಒಂದ್ ರೌಂಡ್ ಹೋದನಂತೆ. ಹ್ಮ್
ಕಾರೇ ಸರಿ ಇಲ್ಲ ಅಂತ ಗೊತ್ತಾ ಇರೋದು.
ಕಾರ್ಗೆ ಗುದ್ಬಿಟ್ಟೈತಾರದ ಅವ್ರ ಕಾರ್ ತಕೋಯ್ತಾಳ ನೋಡಿ, ಎಂತ ಕಳ್ಳ ಅನ್ಸ ಅಂತ ಇರ್ಬೇಕು. ಮಾವ ನಿಂಗೊಂದ್ ಹುಡುಗಿ ಹುಡುಕ್ನಾ? ಏ ಇರ್ಲಿ, ಇನ್ನೊಂದ್ ಆಗೋ. ಇನ್ನು ಹುಡುಗನ್ ತರ ಇದೆ ನೋಡು, ಕೂಲ್ ಒಂದೇ ಒಂದ್ ಕೂಲ್ ಉದ್ರಿಲ್ಲ ನಿಂಗೆ. ಅಲ್ಲಿಲ್ದವ್ರೇನೋ ಹೀರೋ ತರ ಇದೆಯಾ ಇನ್ನು ಮಾವ ನೀನು?
ತಿಂಡಿ ತಕೊಡು ತಿಂಡಿ.
ಚಿವಿ ತಗೊಂಡು ನೀರ ಶಿಷ್ಯ. ನೀನ್ ನಿಜವಲ್ಲೂ ಮಡಿಕೇರಿಗೆ ಒಂದ್ ಹುಡುಗಿ ನೋಡಕ್ಕೆ ಅಂತಾನೆ ಹೋಗಿದ್ದವನು. ನಿನ್ ಸುಮ್ ಸುಮ್ನೆ ಹೋಗಿದ್ನ ನನ್ ಕರ್ಕೊಂಡು? ಅಯ್ಯೋ, ಒಂದ್ ಬಸ್ ಜನ ಮಾಡ್ಬೇಕಾಯ್ತದೇನೋ ಅಷ್ಟೊಂದ್ ಹುಡುಗಿರು. ಅಯ್ಯ, ಒಂದು ಮದ್ವೆ ಆಗಲ್ಲ ಅವ್ನ್, ಬರೀ ಒಂದೊಂದು ಆಗಲ್ಲ, ಆದ್ರೆ ಒಂದ್ ಇಪ್ಪತ್ ಮೂವತ್ ಒಟ್ಟೊಟ್ಟಿಗೆ ಆಗೋದು. ಅಂತ ಮಗನ್ ಎತ್ತಿದ್ಯಾ ಮಾವ ನೀನು? ಕೊನೆ ಮಗ ಅಲ್ವಾ, ಫುಲ್ ಚಾಂಪಿಯನ್ ಮಗ ಅವನು. ಇನ್ನು ಕೆಂಚ, ನಿಮ್ಮ ಮಾವ ಬಿಸಿ ಪರವಾಗಿ ನಾನ್ ಕೊಡಿಸ್ತವನಿ ನಿಂಗೆ, ಏನ್ ಬೇಕು ಬೇಕ್ರಿ ಎಲ್ಲ ತಿಂಡಿ ತಿನ್ನು. ಶಿಷ್ಯ ನೀನು ತಿಲ್ಲ. ಇದೆಷ್ಟ್ ಬೇಕಲಾ?
ಒಂದು
ಇದೊಂದು ಕಿನ್ನರ್ದೇ ಬೇಕಾ?
ಇದೊಂದು
ಅದೊಂದು ಕಿನ್ನರ್ದೇ ಒಂದು. ಗೈಸ್ ಇಷ್ಟೇ ಇಷ್ಟು ತಿಂಡಿ ತಗೊಂಡವ್ರೆ, ಜಾಸ್ತಿನೂ ಏನ್ ತಗೊಂಡಿಲ್ಲ ಅದಕ್ಕೆ. ಈ ಮಕ್ಳು ಮುಖದಲ್ಲಿ ನಗು ತರ್ಸೋದ್ ಒಂಥರ ಖುಷಿ ಆಯ್ತದೆ ಅಲ್ಲ ಶಿಷ್ಯ? ನೋಡಿ ಎಷ್ಟು ಖುಷಿ ಆಗ್ಬಿಟ್ರು ತಿಂಡಿ ಕೊಡ್ಸಿದ್ಕೆ. ನಿಮ್ಮ ಮಾವ ಯಾವತ್ತು ಹಿಂಗ್ ಕೊಡ್ಸಲ್ಲ ಜಿಪ್ಡು ನನ್ನ ಮಗ, ನಾನೇ ಕೊಡ್ಸೋದು ಅಲ್ವಾ? ತಲಬುಂಡ ಏನೆಲ್ಲ ಕೆರೆಸಿರೋ ನಿನ್ಲೆ. ಗೈಸ್ ಇಲ್ಲಿ ವಿಜಿ ಅವ್ರ ಅಟ್ಟಿ ತಕ್ ಬಂದ್ ನಿಂತವನಿ, ಆಚೆಗ್ ಬಂದ್ಬಿಟ್ಟು ಇಲ್ಲ ಬಲ ಒಂದ್ ಟೀ ಕುಡಿ ಕಾಫಿ ಕುಡಿ ಅಂತ ಒಂದ್ ಕರೆಯಲ್ಲ ಗೈಸ್ ಇವನು. ಲ ಏಲ್ಲ ಏಲ್ಲ ನಾನ್ ಮಗನೇ ಎಲ್ಲ ಲ ಅಲ್ಲ ಬಂದವನೇ ಒಂದ್ ಟೀನೋ ಕಾಫಿನೋ ಕುಡಿ ಬಾ ಅಂತ ಒಂದ್ ಮಾತಾರ ಕರ್ದ ಇಲ್ಲ.
ನಾ ಕರೆದ್ರ ಸಡನ್ ಬಂದ್ಬಿಡೋದು.
ನನ್ ಮಗನೇ ನೋಡ ಹೆಂಗ್ ತಗೊಂಡವನ್ ತಿಂಡಿನ.
ಕಮ್ಮಿ ಇಲ್ಲ, ಇಷ್ಟು ಇಷ್ಟು ಕಮ್ಮಿ ಇಲ್ಲ.
ನೀ ಈ ಈ ಮಾವ ಬೇಕಾ ಈ ಮಾವ ಬೇಕಲಾ ಯಾವ ಮಾವ ಬೇಕಲಾ? ಅದು ನೋಡ ಹೆಂಗೆ. ಅಯ್ಯ ಅದ್ಯಾ ಹೆಂಗಿದೆ? ಎಲ್ಲಿ ನಿಮ್ಮ ಅಮ್ಮ ಎಲ್ಲಿ? ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿ ಎಲ್ಲಿ?
ಅಲ್ಲಿ ಅದೆಲ್ಲಿಗೋ ಹೋಗೈತೆ.
ವಿಜಿ ಅವರಮ್ಮ ಎಲ್ಲೇ?
ಅಲ್ಲ, ನಂಗೆ ಗೊತ್ತಿಲ್ಲ ಅದು.
ಏ ಇನ್ನೇನ್ ಗೊತ್ತು ನಿಂಗೆ? ಲಿಪ್ಟಿಕ್ ಹಾಕೊಳ್ಳೋದು ಗೊತ್ತಾ?
ನಮ್ಮ ಅಣ್ಣ.
ಇಲ್ಲ ಚಲ ಯಾಕೆ ಹೊಡೆದಿಲ್ಲ?
ಏನ ಏನ ಏನಾಗಿದ್ದ?
ಚಿಕ್ಕ ಚಿಕ್ಕಣ್ಣ ನೋಟ್ ಹೊಡಿತಿದ್ಯಲ್ಲ. ಕುಳ ಕುಳ ಬಾಡ್ಲ ಒಂದ್ ಕೊಳ್ಳ ಹಂಗೆ ಕುಳ.
ಮಕ ನೋಡು, ಅಂದಿಕ್ಕಿ ಕೈ ತಗ ಮಕ.
ಎಲ್ಲ ನಿಂಗೆ ಹೆಂಗ್ ಬೈತಾನಲ್ಲ ಶಿಷ್ಯ, ಹಂಗ್ ಕೊಳ್ಳ ಒಂದ್ ಏಟ ಅವಂಗೆ.
ದೊಣ್ಣೆ ಹತ್ಕೊಂಡ್ ಬರಲ್ಲ.
ಬಾ ಬಾ, ಎತ್ಕೊಬಲ್ಲ ಎತ್ಕೊಬಲ್ಲ ಆಯ್ತು.
ನಿನ್ಗಿಂತ ದೊಡ್ಡ ತರ್ಲೇಕಲ್ಲ ಅವನು. ಗೈಸ್ ಇಲ್ಲಿ ವಿಜಿ ಎಲ್ಲ ಒಲ ಕಲ್ಲೇ ಎತ್ಕೊಂಡ್ ಹೊಡಿತಾ ಯಾ ನೋಡ ನಮ್ ವಿಜಿ ಮದುವೆಗೆ.
ನೋ ನೋ ಆಗಲ್ಲ.
ಯಾಕೆ ಏನಕ್ಕಾಗಲ್ಲ?
ಅವನ್ ಕರಿಯ ಇಡೀ ಊರಿಗೆಲ್ಲ ಇವನೇ ಕರಿಯ,
ಅಲ್ಲಿ ನಿನ್ ಇಡೀ ದೇಶಕ್ಕೆ ಇವನ ಕರಿಯ ಅಂತ್ಯಾ? ಇವನಷ್ಟು ಕರ್ಗೆ ಯಾರು ಇಲ್ಲ.
ಯಾರು ಇಲ್ಲಪ್ಪ.
ನನ್ ನನ್ನ ಫ್ಯಾಮಿಲಿ ನೋಡ್ರು ರಂಜಿತಾ, ಫ್ಯಾಮಿಲಿ ನನ್ನ ಹೆಂಡ್ತಿ, ನನ್ ಪಾಪು. ಗೈಸ್ ಈ ಮೂರೈಗ್ಲು ಸೇರ್ಕ ನನ್ ಬಿಡ್ತಾ ಇಲ್ಲ ನನ್ ಕಡೆ ಇರಾಗ ನಮ್ ಯಾಕೆ? ನಿಮ್ ಮನೇಲಿ ಏನು ಊಟ? ಏನ್ ಊಟ ನಿಮ್ ಮನೇಲಿ? ಮಟನ್ ಊಟನಾ? ನಂಗೋಸಿ ತಗೋಬಾಗೇನವಿ? ಯಾಕೆ ಚಿಕನು? ನಂಗೆ ಚಿಕನು ಮೌಲ್ಯ. ಅಯ್ಯ ಖರ್ಚು ಬೇಡ.
ಬಣ್ಣ ನಾವ್ ಇವಾಗಲೇ ಹಬ್ಬ ಮಾಡ್ತಾ ಇರೋದು.
ಎಲ್ಲ ಹಾ ದನ ತಿನ್ನಂಗ್ ತಿನ್ನು, ಹಬ್ಬ ಮಾಡ್ಕ ಹಬ್ಬ ಮಾಡ್ಕೊಂಡು. ಸರಿ, ನಿಮ್ಮ ನಿಮ್ಮ ಮನೇಲಿ ಏನು ಊಟ?
ಮಟನ್ ಈಗ
ಮಟನು. ನಮ್ ನಮ್ಗೋಸಿ ಕೊರಿ ಮಟನು.
ಕೊಡಲ್ಲ ಕೊಡಲ್ಲ, ಹೋಗ.
ಒಸಿ ಕೊರಿ. ಯಾಕೆ ಕೊರಲ್ಲ?
ನಿಮ್ಮ ಮನೆಗಿಲ್ಲ.
ನಮ್ಮನೆ ನಮ್ಮನೆಗೂ ಇಲ್ಲ. ಒಸಿ ಒಸಿ ಕೊರಿ ಮಟನು. ಒಸಿ ಕೊರವಾ ಮೌಲಿ?
ನೀವು ಮಾಡ್ಕೊಂಡ್ ನಾವು ನಮ್ ದೊರಪ್ಪನ್ ಕಡೆ ಇಸ್ಕೊಂಡು ನಮ್ ದೊರಪ್ಪ ಬಂದ್ ಕೊಟ್ಟು
ಒಸಿ ಕೊರವ ಮಟನು? ಏನು? ಹೌದಾ? ನಾನು ನಮ್ ದೊರಪ ಅದಲ್ಲ ದರ್ಶನ್ಗೆ ರೌರಿ ದೊರಪ ಅವ್ರ ತಾವ್ ಈಸ್ಕತ್ತೀವಿ ಗೊತ್ತಾ? ನೀವು ನೀವು ಈಸ್ಕಲಿ.
ಹೋಗು.
ಎಲ್ಲಿಗೆ?
ನಮ್ಮನೆ ನಮ್ಮನೆ ಮಾಡೀವಿ.
ಒಂದ್ ನಮ್ಮನೆಗೆ ಒಸಿ ಕೊಡಿ, ನಿಮ್ಮ ಮನೆ ಊಟನ ಒಸಿ ಕೊಡಿ.
ಹೋಗು ನಿಮ್ಮ ಮನೆಗ.
ಕೊಡಲ್ವಾ?
ಕೊಡಲ್ಲ.
ತೂಕಿತ್ತೋದವಳೆ, ತೂಕಿತ್ತದ ನನ್ ಸವಂತಿ. ಕೊಡು ನನ್ ಸವಂತಿ. ಕೇ ಓದಿತ್ಯಾ? ಓದಿ ನೋಡ್ದೆ, ಓದಿ ನೋಡ್ದೆ, ಓದಿತಿಯಲ್ಲೇ ಕುಳ್ಳನ್ ಸವಂತಿ. ಕಿಂಡರ್ ಸಹಿತ ಕೊಡ್ತೀನಿ, ಅದಕ್ಕೆ ಮಾಂಸ ತಗೋಬತ್ಯಾ? ತಗೋಬರ. ನೀನೋಗೆ ಕುಳ್ಳಂದಿ ಮುದಾವಿ, ನೀ ಮುದಾವಿ ವರಿನಾ ವರಿನಾ ನನ್ ಜಾಡ್ಸೋದಿನ ಇಬ್ರಿಗುವೆ ಓದಿನ. ವಾ ಏನ್ ಹಿಂಗೋದಿತ್ಯ ಕುಳ್ಳಿ? ನಾನು ದಿನ ವಾಪಸ್ ಜಾಡ್ಸಿ ಏನೇ ಕುಳ್ಳಿ ಹಿಂಗೋದಿತ್ಯಾ? ಮುದಾವಿ ನೀನ್ ಕುಳ್ ಮುದಾವಿ ಒದ್ ಒದ್ದ ಸಮ ಕುಳಿ ನಿಂಗ್ ಓದಿದ್ದೀನಿ ನೀನ್ ಅನ್ನೋ ಸೈಡಿಂದ ಹೋದ್ರೆ ಓದಿನಾ? ಲೊಪರ್ ಲೊಪರ್ ಮುದಾವಿ ನೀನ್ ಲೊಪರ್ ಮುದಾವಿ, ನೀನ್ ಲೋಪರ್ ಮುದಾವಿ. ವಾ ಚುಚ್ಚ ಬಿಡ್ತು. ನೀನ್ ಹೋಗೆ ನಿಮ್ ಮನೆಗೆ ಹೋಗೆ. ನಮ್ಮನೆ ಇದು, ನೀನ್ ಹೋಗೆ. ನಾಯಿ ಮುದಾವಿ ನೀನ್ ನಾಯಿ ಮುದಾವಿ ಕುಳ್ಳಂದಿ. ಹ್ಮ್ ಮಾತಾಡೋದ್ ಕಲಿ ಹೋಗ್ ಬಸ್ತು, ಮಾತಾಡೋದ್ ಕಲಿ.
ಹೋಗು ಮಾರಕ್ ಹೋಗೆ
ನೀನ್ ಹೋಗೋ, ನೀನ್ ಹೋಗೆ ಲೋಪರು ಹೋಗೆ ಲೋಪರು.
ಹೋಗು.
Hello
ಓ
hello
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 ಹಲೋ.
ಓ ಓ
ವಾವ್, ಹುಚ್ಚು ಅಂತಾರೆ ನಮ್ ಕಡೆ ಹಿಂಗ ಆಡೋಕೆ.
ಹುಚ್ಚು ಅಂತಾರೆ ನಮ್ ಕಡೆ ಹಿಂಗ ಆಡಿದ್ರೆ.
ಮೆಂಟ್ಲಾ?
ಮೆಂಟ್ಲಾ?
ಹುಚ್ಚ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ಲಾ?
ಹುಚ್ಚಾಸ್ಪತ್ರೆ ಕರ್ಕೊ ಹೋಗು.
ಕರ್ಕೊಯ್ತೀನಿ ಬಾ ಬಲ್ಲಳಿಗೆ.
ಅಯ್ಯೋ ಕ್ರ್ಯಾಕ್ ಮುದವಿ,
ಹುಚ್ಚೇನೋ?
ಹುಚ್ಚೇನೆ?
ನಿನ್ ಹುಚ್ಚು ಅಂತಾರೆ, ನನ್ಗಲ್ಲ.
ಥೂ ಹುಚ್ಚ ಮುದಾವಿ, ಎಲ್ ಸಾಯ್ತಿದ್ಯಾ?
ಬಲ್ಲಳಿಲೆ ಸೈತವ್ ನೀನ್ ಎಲ್ಲ.
ಗೈಸ್, ಇವತ್ತು ನಮ್ಮ ಶಿಷ್ಯನ್ birthday. Wish you many more happy happy. ಕೊಳ್ಳ ಕಯ್ಯ.
Thanks ಕೊಟ್ಬಿಡು.
ವಿಶ್ you ಲ wish you many more happy returns of the day ಶಿಷ್ಯ.
ಅಲ್ಲೋಡಲ್ಲಿ
ಏನು ನಿನ್ನ ವಿಷಯ? ಉಂಗ್ರ ಬಿಚ್ಕೋದೆ ಉಂಗ್ರಲೇ.
ಹೋಗೋ
ಲ ಏನ್ರಲ್ಲಿ ಹಿಂಗ್ ಗಂಟೆ ಹಾಕೊಂಡಿದ್ದೀರಿ? ಈ ತರ ಈ ತರ ಕಲೆ ಇಂಡಿಯಾ ಬಿಟ್ಟು ಆಚೆ ಹೋಗ್ಬಾರ್ದು ಗೈಸ್. ಇಲ್ಲಿ ನೋಡಿ ಎಂತ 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 ಟ್ರಿಕ್ಸ್. ಎಲ್ಲಿ ಗಂಟೆ ಹಾಕೊಂಡಿರೋದ?
ಅಲ್ಲ ಬಿಡು, ಈಗ ಹಾಕಕ್ಕಾಗಲ್ಲ
ಎಲ್ಲಿ ಗಂಟೆ ಹಾಕೊಂಡಿರೋದ? ಅಯ್ಯೋ ಇರಿಬ್ರ, ಬಳೆ ಗಂಟೆ ಹಾಕೊಂಡವ್ರೆ ನೋಡಿ ಗೈಸ್.
ಬಳೆಗೆ.
ಉಂಗುರ ಬಳೆ ಗಂಟೆ ಹಾಕಿರಲ್ಲ,
ಎಂತ ತಲೆ ಓಡ್ಸೋರು ನೋಡ್ರಿ ನೀ ಮಟ್ಟಿಯವರು.
ಇಂಥವ್ರು ಬಿಚ್ಕೋತಾರೆ ಅಂತ.
ಶಿಷ್ಯ. ಗೈಸ್, ಇವಾಗ ಒಂದು ಫೋಟೋ ತೆಗಿಬೇಕು, ಫೋಟೋ ಶೂಟ್ ಮಾಡ್ಬೇಕು. ನಾನೇ ಫೋಟೋಗ್ರಾಫರ್ ಮುಸ್ತಫಾ.
ಹುಟ್ಟು ಹಬ್ಬದ ಶುಭಾಶಯಗಳು ತಸಿಗೆ.
ನೀನ್ ನೋಡೇ ಎದುರ್ಕೊಬಿಡ್ತು ಕಣಮ್ಮ ವೈದ ಮಾತ್ರ. ಕೊಡೋರು ಅಂತಕ. ಗೈಸ್, ಇವರು ನಮ್ಮ ಅತ್ತೆ ಮಗ. ನಿಮ್ಗೆ ಅತ್ತೆ ಮಗ ಅಂದ್ರೆ ಅರ್ಥ ಆಗಲ್ಲ. ನಮ್ಮ ಅಪ್ಪನ್ ತಂಗಿ ಮಗ, ನಮ್ಮ ಸೊಸಿಲತ್ತೆ ಅವರ ಮಗ. ನಾನು ಮತ್ತೆ ನಮ್ಮ ಸಸಿಕಲ ಕೇಕ್ ಕೊಡ್ತ ಕೇಕ್ ಕೇಕ್ ಕೊಡ್ತವ್ರೆ ಅಂತ ಒಯ್ತಾವೆ.
ಚೆನ್ನಾಗಿ ತಿರ್ಗಾಡ್ಕೊ ಬಂದ್ಯಾ ನೆನ್ನೆಯಿಂದ?
ಆ ಈಸ್ಕೊಳ್ಳೋದು ಈಸ್ಕೊತೀಯ, ಹೊಸಿ ಜಾಸ್ತಿ ಕೇಕ್ ಈಸ್ಕೊ. ಗೈಸ್, ಇಲ್ಲಿ ಯಾವ್ದೋ ಡೆಕೋರೇಷನ್ ಕಾಣಿಸ್ತಾ ಇದೆ ನಮ್ಮ ಶಿಷ್ಯನ್ ಮೊದಲನೇ. ಓ, ಇಷ್ಟೊಂದ್ ಜನ ತುಂಬ್ಕೊಬಿಟ್ಟವ್ರೆ. ಎಲ್ಲ ಒಂದ್ ಹಾಯ್ ಹೇಳಿ. ಹಾಯ್ ಹಾಯ್, ಸ್ವಲ್ಪ ಜೋರ್ ಜೋಶ್ ಬರ್ಲಿ, ಬರ್ತಡೇ ಐತೆ ನಮ್ ಶಿಷ್ಯಂದು. ಗುರು ಡಬಲ್ ಏಟ್ ಫೋರ್ ಫೈವ್ ಗುರು.
ಹೇಳು ಗುರು.
ಈ ತರ ಡೆಕೋರೇಷನ್ ಮಾಡವ್ರೆ ಗೈಸ್. ಏನ್ ನಾವು ನಿಂದ ದೊಡ್ಡ ಕೇಕ್ ತಂದ್ಬಿಟ್ಟಿದ್ದೀರಿ. ಜ್ಞಾನವಿಯಲ್ಲಿ ಜ್ಞಾನವಿ ನೋಡಪ್ಪ, ಬರ್ತಡೇ ಗಂಟೆಗಿಂತ ಹೆಚ್ಚಾಗಿ ರೆಡಿ ಆಗ್ಬಿಟ್ಟವಳೆ. ಏ ಅಳ್ಸ್ಬೇಕು ಯಾವತ್ತು ಮಕ್ಳುಗಳನ್ನ. ನೋಡಿ, ಇವಾಗ ನಿಮ್ಗೊಂದ್ ಕೆಲ್ಸ ಸಿಕ್ತಾ ಸಮಾಧಾನ ಮಾಡೋದು, ಈ ತರ ಕೆಲ್ಸ ಕೊಡ್ಬೇಕು ಮಕ್ಳುಗಳಿಗೆ.
ಆಮೇಲೆ
ಯಾಪ ತಲೆ ಸಮಾಚಾರ ಏನ್ ಬಿಳಿ ಮಿನ್ಸಿದ್ಯಾ ಕುಲ ಜ್ಞಾನವೇ ನಂಗೂ ಸಿಕೊಡೆ ಲೇ. ನೀನ್ ಯಾರಲ್ಲ ಹೊಸ ಏನ್ರಿ? ಪುಟ್ಟ ಪುಟ್ಟ ಕೈ.
ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಬಾಯಿ.
ಒಂದ್ ವರ್ಷದ ಬರ್ತಡೆ ಶಿಷ್ಯ ನೀನ್. ಇನ್ನು ಇಪ್ಪತ್ತು ವರ್ಷ ಬಿಟ್ರು ನಾನು ಯೂಟ್ಯೂಬ್ ಚಾನಲ್ ಇರ್ತಿದ್ ನೋಡ್ಕೋಬಹುದು. ನೋಡಿ, ಈ ತರ ಚಾನ್ಸ್ ನಮಗೂ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕಿಲ್ಲ, ನಿನಗೆ ಸಿಕ್ಕಿರೋದು ಈ ತರ ಚಾನ್ಸ್. ಇಲ್ಲಿ ನೋಡಿ ಗೈಸ್, ಇದು ಜಿನ್ನಳ್ಳಿ ರೀಲ್ಸ್ ಇಟ್ಟು ಎತ್ಕೊಂಡ್ ಬಂದ್ಬಿಟ್ಟಿರೋ ಸಂಜಾಣ್ ಅವರು.
ಬಾಡಿಗೆ ಕೊಟ್ಟಿದ್ದೀವಿ ಕಣಪ್ಪ.
ಓ ಡ್ಯಾಡಿ ನಮಸ್ಕಾರ. ಅಪ್ಪ ಪಾಪ ಕೇಕ್ ಕದ್ರಿಸು ಇರ್ಲಿ ಪಾಪ. ಎಲ್ಲ ಅವ್ರೆ ಅಂತ ನಾಚ್ಕೋತಿದ್ಯಪ್ಪ.
ಏನು ನಾಚ್ಕೋತಾ ಇಲ್ಲ, ಇರು ಸುಮ್ಮನೆ.
ಗುರು ಬಾ ಗುರು, ಮುಂಡೆ ಹೊಡಿಸ್ಕೊಬಿಟ್ಟವ್ರೆ.
ಬೇಕು. ಸರಿ ಬಿಡ್ಲಿ ಸಂಜು
ಹಾ ಏನಿಲ್ಲ ಬಿಡಪ್ಪ. ಗೈಸ್, ಇದು ಹೊಡೆದ್ ಹೊಡೆದ್ಬಿಡ್ತು ಇದು.
ಹೊಡಿತಾ ಜಾಸ್ತಿ ಗುಂಡ ಹೊಡೆದ್ ಬಿಡ್ತಾ.
ಏನಪ್ಪ? ಹ್ಞೂ ಕಣಪ್ಪ, ಆಸ್ಪತ್ರೆ ಕರ್ಕೋಗಪ್ಪ.
ಇಲ್ಲ ಇಲ್ಲಿ ನೋಡ್ಲಿಲ್ಲ ಕಂಬಿಡಿ.
ಜ್ಞಾನ ಮಗ್ಲೇ,
ನಮ್ ಜ್ಞಾನ ಹೆಂಗ್ ಕಾಣ್ತಿದೆ ಗುರು, ಸ್ಟೈಲ್ ಹುಡುಗಿ.
ಸ್ಟೈಲ್ ಹುಡುಗಿ ಬರ್ತಡೆ ಅವಳ್ದೆ ಅನ್ಕೊಂಡ್ಬಿಡ್ಬೇಕು ಹಂಗ್ ರೆಡಿ ಆಗಿರೋದು. ಏ, ಇಲ್ಲ. ಏ, ಹ್ಯಾಪಿ ಬರ್ತಡೇ ಹೇಳಿ ಎಲ್ಲರೂ. Happy birthday to you, happy birthday to you, happy birthday to you ಶಿಷ್ಯ, ಹ್ಯಾಪಿ. ಇನ್ನೊಂದು ಹೇಳು
ನಮ್ ಜ್ಞಾನವೇ ಗತ್ತು ಕಣಪ್ಪ.
ಶಿಷ್ಯ. ನೀ ಕಟ್ ಮಾಡ್ಲಾ, ನಾ ಕಟ್ ಮಾಡ್ತೀಯಾ?
ಅವನ್ ಅವನೇ ಮಾಡ್ಲಿ.
ಏನ್ ಮಾಡ್ತಾ? ಹಿಡ್ಕೋ, ಕಟ್ ಮಾಡಬೇಡ ಶಿಷ್ಯ, ಚುಚ್ಚು.
ಚುಚ್ಚೋದಲ್ಲ ಕಣೋ.
ಇದು ನಿಮ್ಮ ಅಪ್ಪ ಅನ್ಕೋ, ನಿಮ್ಮ ಅಪ್ಪನ ಮೇಲೆ ಎಷ್ಟ್ ಕಾಲ ಇರ್ತದೆ ಎಲ್ಲ ಮುಟ್ಬಿಟ್ಟು ಚುಚ್ಬಿಡು.
ಈಗ ಹೇಳಕಿಂದ
ಹಾ, ಹೇಳಕ್ಕೆ ನಮ್ಮಿ ಹ್ಯಾಪಿ ಬರ್ತಡೇ ಅಲ್ಲ. Happy birthday to you.
Sir, cake cut ಮಾಡ್ದೆ.
ಅಲ್ಲಿ ಚಿನ್ನ
ಚಿನ್ನ,
Super photo
ಒಂಚೂರು ತಗೊಂಡು ತಿನ್ಸು.
ಒಂಚೂರು
ನೋಡು, ಹೊಡೆದ್ಬಿಟ್ಟು ಬಂದ್ಬಿಡ. ಏನೋ ಹೊಡೆದ್ಬಿಟ್ಟು ಬಂದ್ಬಿಡು.
ಸುಮ್ಮನೆ ಹಿಂಗೆ ಅಷ್ಟು ಬೇಡ, ಸುಮ್ಮನೆ
ತಿನ್ನಿಸ್ತೀನಿ ಅನ್ಬಿಟ್ಟು ಹೊರಟು ವಾಪಸ್ ಬಂದ್ಲು.
ಹಂಗ
ಸೂಪರ್ ಬಿಡ ಶಿಷ್ಯ. ಸಿಲತ್ತೆ ಮತ್ತೆ ನಿನ್ ಮೊಮ್ಮಗಂದು ಬರ್ತಾಳೆ ಮಪ್ಪ.
ನಾನು ನಾನು
ಶಿಷ್ಯ ತಿನ್ನ, ಜಾಸ್ತಿ ತಿನ್ಸ್ತಾ ಇದೆ ನಿಮ್ಮ ಅಜ್ಜೆ.
ಸುಮ್ಮನೆ ಬೆಟ್ಟ ತೇರ್ಸ್ಬೇಕು.
ಬೊಮ್ಮ ಒಳಕ.
ಗೈಸ್, ಇದೇ ನೋಡಿ ನಮ್ಮ ತುಂಬು ಕುಟುಂಬ ಎಷ್ಟು ಜನ ಸೇರೋರು ನೋಡ್ರಿ ನಮ್ ಸಿಸಿ ಬರ್ತಡೆಗೆ. ಗುರು ನಿಂತ್ಕೋ ಗುರು, ನೆಕ್ಸ್ಟ್ ನೀನೇ ದೊಡ್ಡ ಮನ್ಸ ಇಲ್ಲಿಗೆಲ್ಲ. ಏಯ್ ಡಾರ್ಲಿಂಗ್ ಎಲ್ಲೋಗಿದೆ? ಹುಡುಕ್ಬೇಕಲ್ಲ ನಿನ್ನ. ಆಯ್ ನಮ್ಮ ಮಗನಟ್ಟಿ ಎಣ್ಣೆ ಸಿಡಿತಾಳ ಹಂಗೆ. ತಿನ್ನು,
ಹೊಡಿಲ್ಲ ಹೊಡಿ.
ಬಾರಿ ಚೆನ್ನಾಗಿ ತಿನ್ಸ್ತೀಯ ಬಿಡು.
ಇಲ್ಲ ಅಲ್ಲ, ಅಮ್ಮನ.
ಅದು ಕುಡಟಿಚ್ಚಿಯ ಕುಡಟಿಚ್ಚಿಯ, ನಿನ್ನಂಗೆ ಸ್ಟ್ರಾಂಗ್ ಹೋದ್ವೆ.
ಚಲೋ ಬನ್ನಿ ಬನ್ನಿ.
ನಿಂತ್ಕೊಬಿಡ್ರಿ ನಿಮ್ ಫ್ಯಾಮಿಲಿ ಫ್ಯಾಮಿಲಿ. ಶಿಷ್ಯ ಹೋಗತ್ತಲ್ಲ ನೀನುವೆ. ಇದು ನಮ್ಮ ಅತ್ತೆ ಫ್ಯಾಮಿಲಿ.
ಹಾ, ನಿಂತೋಗ್ರು.
ನಿಂತ್ಕೊಳ್ಳಲ್ಲ, ಸೂಪರ್ ಫ್ಯಾಮಿಲಿ ಇರ್ಲ. ಅಪ್ಪ ಏನಪ್ಪ ಕೇಕು?
ಅದಾಕಪ್ಪ ನಗುತ್ತಾ ನಗುತ್ತಾ ಬಾಳು ಅಂತ.
ನಮ್ಮ ಅಪ್ಪಗೆ ಸಾಂಗ್ ಹಾಕ್ಬಿಟ್ಟು ಕೇಕ್ ತಿನ್ಸ್ಬೇಕಂತೆ. ನಮ್ಮ ಅಮ್ಮನ್ ನೋಡಿದ್ರೆ ಭಯ ಆಯ್ತೈತಪ್ಪ ಚೀನಾ.
ತಿನ್ಸ್ಪ.
ಹಾ, ಸ್ಮೈಲ್ ಮಾಡಪ್ಪ ಹೆಂಗೆ?
ಕ್ರೀಮ್ ಅನ್ ಎಕ್ಕಳದು ಬ್ರೆಡ್ ಅಂತ ತಿಂತಾ ಇಲ್ಲ.
ಅಷ್ಟೇ ಬಿಡು, ಸ್ಮೈಲ್ ಸಾಕು. ಅಡಿ ದೊಡ್ಡ ಅಡಿ ನೀನ್ ನೆಕ್ಸ್ಟ್. ದೊಡ್ಡಮ್ಮ, ದೊಡ್ಡ ದೊಡ್ಡಮ್ಮ, ಇರ್ಲಿ ಇರ್ಲಿ, ಬನ್ನಿ ಬನ್ನಿ ಬನ್ನಿ. ನಮ್ಮ ಭವ್ಯಕ್ಕ ಅವರ ತಂದೆ ತಾಯಿ, ಅವ್ರ ದೊಡ್ಡಮ್ಮ, ಅವ್ರ ಸಿಸ್ಟರು. ಲೇ ಇರಲೇ, ನಿಮ್ ಫ್ಯಾಮಿಲಿ ಬಂತು. ನಿನ್ ನೆಕ್ಸ್ಟ್ ಹೋಗ್ಬಿಟ್ಟು ನಿನ್ ಗತ್ತೋರ್ಸು ಗುರು. ದೊಡ್ಡಪ್ಪನ ಗುರು ಅಂದಾರಲ್ಲ,
ಓದಿತಿ ಜಾಡ್ಸಿ ಹಂಗೆಲ್ಲ ಅನ್ಬೇಡ.
ಅದ್ದು ಗುರು ಗುರು
ನಮ್ಮ ಅಣ್ಣ ಅದ್ದೂರಿ ಅದ್ದೂರಿಯಾಗಿ
ಅಕ್ಕಿ ಇವರು ಒಂದು double eight four five double ಗುಡಿ. ಆ ಒಂದು ದರ್ಶನ್ಗೆ ಡಬಲ್ ಏಟ್ ಫೋರ್ ಫೈವ್.
ಮಂಡ್ಯದ ಗಂಡ ಗುರು ಇದು.
ಅಕ್ಕಿ ಶಿಷ್ಯ ಓ ಕಾಯಣ.
ಕಾಯ್ ಕಾಯ್ ನಾಯಿ.
ಅದೇ ನೀವು ಬನ್ನಿ, ನೀವಿಬ್ರು ಮತ್ತೆ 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 ಮತ್ತೆ. ಓ ಬ್ರಾ ಬನ್ನಿ ಬ್ರಾ. ತಿನ್ನಲ್ಲ ಅದು, ನಿಂತ್ಕತೆ. ನಮ್ಮತ್ತೆ, ನಮ್ಮ ಸುನೀತಕ್ಕ. ಓಕೆ ಅಕ್ಕ. ಕೇಕು ಸ್ಕೆಚ್ ಆಗ್ತಿದ್ಯಾ? ಕೇಕ್ ಕೊಡ್ತಾರೆ ಅಂತ. ಶಿಷ್ಯ ಯಾ ಒಳ್ಳೆ ಮುಯಿ ಕಲೆಕ್ಟ್ ಮಾಡ್ಕೊತಿದ್ಯಾ? ಅಕ್ಕ ಶಿಷ್ಯನ್ ಕೈಯಲ್ಲಿ ನೋಡಿ ಗೈಸ್, ಎರಡು ಮುಯಿ ಆಗೋದು. ಬಿಡ್ಬೇಡ, ಬಿಗ್ಯಾಗಿ ಹಿಡ್ಕೋ.
ನಗುತ್ತಾ ನಗುತ್ತಾ ಬಾಳು ನೀನು.
ಶಿಷ್ಯ ಜುಲಮ್ಮಂಗೆ ಜೈ. ಆಯ್ತು ಜುಲಮ್ ಅಷ್ಟೇ. ಮುಯಿಗಿ ತಂದಿಲ್ವಾ? ಮುಯ್ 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 ತಂದಿಲ್ವಾ? ಯಾಕಮ್ಮ ಯಾಕೆ ಹೊಡಿತೀಯ ಹಂಗೆ? ಗೈಸ್ ನಮ್ಮ ಜೂಲಮ್ಮ ಅವರು ಮುಯ್ ಕೊಡ್ತಾವ್ರೆ. ಕೊಡಮ್ಮ ಈತು. ಅಯ್ಯೋ ಎಷ್ಟ್ ಎಷ್ಟ್ ಕೊಡ್ತಿದೆ ಮುಯ್ಯ? ಸುಮ್ಮನೆ ನಮ್ಮ ಡಾರ್ಲಿಂಗ್ ಫ್ರೆಂಡ್ ಸ್ಮೈಲ್ ಮಾಡೋ. ಬಾಳು ನೀನು
ಇಲ್ಲ, ಅಲ್ಲೆಲ್ಲ ಕೊಟ್ವಿ, ಸುಭಾಷ್ ಕೊಟ್ಟಿದ್ವಿ. ಇಲ್ಲ, ಕೊಟ್ವಿ ಎಲ್ಲ.
ನಮ್ಮ ಸಂಸಾರ.
ತಗೊಳ್ಳಿ, ಅಲ್ಲಿ ಯಾರು ಕೊಟ್ಟಿಲ್ಲ.
ಅಪ್ಪ ಎಲ್ಲ ಮುಯ್ಯಿ ಹಾಕ್ತೀಯಪ್ಪ? ಮುಯ್ಯಿ ಹಾಕಪ್ಪ.
ನೀನೇ ಹಾಕಪ್ಪ.
ನೀನ್ ಹಾಕಪ್ಪ, ನನಗೆ ಹಾಕು ಅಂತೀಯ? ಅದೇ ಇದು ನಿಮ್ಮ ಅಣ್ಣನ್ ಕೊಟ್ಟೆ ಅಪ್ಪ. ಕೇಕ್ ಕೊಟ್ಟಿಲ್ಲ ಅಂತ ಅಲ್ಲಿ ಬೇಜಾರಾಗೋಯ್ತಾ? ಏನತ್ತೆ ನೀನು ಅತ್ತೆ? ಇರ್ಲಿ ಇರ್ಲಿ, ತಿನ್ನಪ್ಪ ತಿನ್ನಪ್ಪ ತಿನ್ನಪ್ಪ, ನಾಚ್ಕೊಬೇಡ ತಿನ್ನಪ್ಪ. ಅದೇ ಉಸಿ ಕೊಡೋದ್ ಕೊಡ್ತೀಯ, ಜಾಸ್ತಿ ಕೊಡ್ಬೇಕು ತಾನೆ ನಮ್ಮ ಅಪ್ಪಂಗೆ. ನಟ್ಟಿ ಹೆಣ್ಣು ಎಗ್ರಾಡ್ತಾಳ ಹಂಗೆ. ಇವಾಗ ನಮ್ಮ ಅತ್ತೆಯವರು ಎಲ್ರಿಗೂ ಅಷ್ಟ ಕುಂಕುಮ ಕೊಡ್ತವ್ರೆ. ನಮ್ಮ ಅಪ್ಪ ಮುಯ್ ಕೊಟ್ಬಿಡ್ತೇವೆ.
ಏ ನಂಗೆಲ್ಲ ಅಂತಾರ ಓದಿತೀನಿ ಜಾಡ್ಸಿ.
ಶಿಷ್ಯ ಕೊಡು ನಂಗೆ, ಕೊಡ ನಂಗೆ.
ನೀನ್ ಹೆಚ್ಚು ಕೊಡಲ್ಲ.
ಲೇಟ್ ಆಗಿ ಲೇಟೆಸ್ಟ್ ಆಗಿ ಒಬ್ರು ಲೆಜೆಂಡ್ ಎಂಟ್ರಿ ಕೊಡ್ತವ್ರು ನೋಡಿ. ಬಂದರು ಬಂದರು ಅಪ್ಪಜನ ಬಂದರು. ಏನಪ್ಪ ಜನ ಸಮಾಚಾರ? ಇದು ನಮ್ಮ ಶಿಷ್ಯನ್ ಬರ್ತಡೆ ಬಣ್ಣ ಕೇಕ್ ಕುಯ್ಸ್ತಾವೆ.
ಬಾ ಬಾ ಕುಯ್ತೀವಿ
ಉಸಿ ಬಣ್ಣ. ಸರಿ ಸರಿ ಬಾ, ಇದು ಕೇಕ್ ಕುಯ್ಸ್ತಾವೆ ಬಾ ಉಸಿ.
ಪಚ್ಚನಡಿ ಪಕ್ಕ.
ಬತ್ತೀಯಾ ಪಕ್ಕನಾ? ನಿನ್ ನಿನ್ ಎಲ್ಲ ಏನಕ್ಕೆ ಲೆಜೆಂಡ್ ಲೆಜೆಂಡ್ ಅಂತ ಕರೀತಾರಲ್ಲ
ಅದೇನೋ ನನಗೇನೋ ನಿನಗೆ ಗೊತ್ತಿರ್ಬೇಕಪ್ಪ ದೇವರು.
ಅಲ್ಲಿ? ಇದು ನೀವು ಅಂದ್ರೆ ಯಾವ್ದಾರು ಮೂವಿಲಿ ಚಾನ್ಸ್ ಸಿಕ್ಕಿದ್ರೆ ಆಕ್ಟ್ ಮಾಡ್ತೀರಾ ನೀವು?
ಹ್ಞೂ ಹ್ಞೂ ಓಕೆ, ಮಾಡ್ತೀನಿ ಧಾರಾಳವಾಗಿ.
ಮಾಡ್ತೀರಾ? ನೀನ್ ಕೊಟ್ರೆ ಕುಡ್ಕೊಂಡ್ ಬರ್ತಾರೆ ಕೊಡೋದು.
ಅವೆಲ್ಲ ಅವ ಅವೆಲ್ಲನೂ ಹಾಕ್ತಾರ ಹೋಗ್ಲಿ.
ಸರಿ ತಪ್ಪ. ಏನು ಏನು ಏ ನಾನ್ ಹೆಬ್ಬುಲಿ ಕಣ್ ಮುಖ್ಯ
ಏನು ಏನು ಅಂದೆ? ಏ ಹುಲಿ ಕಡೆ ಹೋಗಲೇ, ದೊಡ್ಡ ಹುಲಿ ಕಡೆ ನಿನ್ಗಿಂತ.
ಬಾರಿ ಎಗರಾಡ್ತಾಳ ಹಂಗೆ. ಮೊಮ್ಮಗ ಬರ್ತಾಡೆ ಇದಕ್ಕೆ ಮೊಮ್ಮಗಲ್ಲ ಮರಿ ಮೊಮ್ಮಗ ಇವನು. ಹಾ ಗಟ್ಟಿಯಾಗ ಅವನ್ ಏನ್ಬಿಟ್ಟು ಕೊಬ್ಬು ನೋಡು ಹೆಣ್ಗೆ. ಓ ಇವಾಗ ಫ್ರೆಂಡ್ಸ್, ನಮ್ಮ ಸಂಜೋಣ್ಣನ ಫ್ರೆಂಡ್ಸ್ ಅವರು ಕೇಕ್ ಕುಯ್ಸ್ತವ್ರೆ.
ಏ ಸಿದ್ದವ್ರು ಇಲ್ಲಿ.
ಶಿಷ್ಯ ಎರಡೆರಡು ಕೇಕ್ ಎರಡೆರಡು ಕೇಕ್ ಅಲ್ಲ ನಿಂಗೆ ಒಂದೇ ವರ್ಷಕ್ಕೆ.
ಬರ್ತೀರಿ ಬರ್ತೀರಿ ಈಗ.
ನಮ್ಮ ಶಿಷ್ಯಂದು ಮೊದಲನೇ ವರ್ಷದ ಬರ್ತಡೆ, ತಕ್ಷಕ್ ಅಂತ ಇವನ ಹೆಸರು.
ಹ್ಮ್ ಹಾ
ಅಷ್ಟೇ.
ಹಾ
ನೀವೇನಾದ್ರು ಹೇಳಂಗಿದ್ರೆ ಹೇಳ್ಬಿಡ್ರಪ್ಪ ಬ್ರೋ, ಏನಾದ್ರು ಹೇಳಂಗಿದ್ರೆ ಹೇಳ್ಬಿಡು ಬ್ರೋ.
ಏನ್ ಹೇಳಕಪ್ಪ?
ನಿಂದು ಇದು ಈ ಮೆಮೊರಿ ಉಳ್ಕತ್ತದೆ. ಇನ್ನು ಇಪ್ಪತ್ತು ವರ್ಷ ಆಗಿ ನಿನ್ ಮಗನೂ ನೋಡ್ಬೋದು, ಯೂಟ್ಯೂಬ್ ಅಲ್ಲಿ ಎನಿ ಟೈಮ್ ಇರ್ತದೆ.
ಕ್ಯಾಮ್ರಾಮ್ಯಾನ್ ಮುಸ್ತಪ್ಪ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Two hundred K subscribers celebration ಆದಂಗ ಹೋಗೋಯ್ತು ನಂಗೆ. ನಾನೇ ಕೇಕ್ ತಿನ್ ನಾನ್ ನಾನೇ ಕೇಕ್ ತಿನ್ಕ ನಾನೇ ಸೆಲೆಬ್ರೇಟ್ ಮಾಡ್ಕೊಬಿಡ್ತೀನಿ.
ಕೇಕ್ ದುಡ್ಡು ಕೊಟ್ಬಿಡಪ್ಪ ಹಂಗ್ರೆ. ಕೇಕ್ ಕೇಕ್ ದುಡ್ಡು ಕೊಟ್ಬಿಡು, ಕೇಕ್ ದುಡ್ಡು ಕೊಟ್ಬಿಡು,
ಇನ್ನೂರು ಕೆ ಮಾಡಿದ್ಕೆ ತುಂಬ ಹೃದಯದಿಂದ ಧನ್ಯವಾದ.
ಕೇಕ್ ದುಡ್ಡು ಕೊಟ್ಬಿಡು, ಕೇಕ್ ದುಡ್ಡು.
ಹ್ಮ್ ಬಾ ಅಮ್ಮ, ಬನ್ನಿ ಬನ್ನಿ ಬಾ ಡಾರ್ಲಿಂಗು. ಬಾಬಾ ನನ್ನ ಮಗ ನಟ್ಟಿ ಎಣ್ಣೆ ಈಗ ಅಲ್ಲೇ ಬಾ ಬಾ, ನಿನ್ ಫ್ಯಾಮಿಲಿ ತಾನೇ ಇದು, ಬಾ ಬಮ್ಮ. ಶ್ವೇತಕರ್ ಫ್ಯಾಮಿಲಿ. ಇವಾಗ ನವಗ್ರಹ ಗ್ಯಾಂಗ್ ಬರ್ತದೆ. ಒಬ್ಬೊಬ್ಬರಾಗ ಬರ್ರಲ್ಲ, ಒಬ್ಬೊಬ್ಬರಾಗ ಎಂಟ್ರಿ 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 ಎಂಟ್ರಿ. ಮಹೇಂದ್ರ ನವ ಮಹೇಂದ್ರ ನೋಗೊಂಗೆ, ಮಹೇಂದ್ರ ಲೋಬೋಗೆ ಫುಳ್ಳ ಫೋಟೋ ತೆಗ್ದಾಯ್ತು. ಗೈಸ್ ಇನ್ನೊಂದು ನವಗ್ರಹ ಗ್ಯಾಂಗ್ ಬಂದ್ಬಿಡ್ತು ಇವಾಗ. ನಾವು ಆಗ್ಬಿಟ್ರ ಸಮಾಚಾರ.
ಹೇಳ್ಬೇಕಪ್ಪ ದೊಡ್ಡವರು.
ಗೈಸ್ ಎರಡನೇ ಕೇಕು ಇದು. Happy birthday to you, happy birthday to you, happy birthday to you. ಅದು ಐ ನನ್ ಪಕ್ಕ ವಿಜಿ ಪಕ್ಕ ಬೇಡ, ನನ್ ಪಕ್ಕ ಬರ್ಬೇಕು ಇವಾಗ ಅಷ್ಟೇ ನೀನು. ಐ ನನ್ ಪಕ್ಕ ಅಣ್ಣ. ಇವಾಗ ಊಟ ಮಾಡ್ತಾವೆ ಎಲ್ಲ.